ಇದು ಮಾಧ್ಯಮ ಲೋಕದಲ್ಲಿ ದೊಡ್ಡ ಸಂಚಲನ ಮೂಡಿಸುತ್ತಿರುವ ಕಾಲ. ಡಿಜಿಟಲ್ ಯುಗದ ಈಗಿನ ಮತ್ತೊಂದು ಪರ್ವ ಕಾಲದಲ್ಲಿ ಜನರಿಗಾಗಿ ಜನರಿಗೋಸ್ಕರ ನೊಂದವರ ಬದುಕಿಗೆ ಬೆಳಕು ಚೆಲ್ಲಲು ಇದೀಗ ಒಂದು ಹೊಸ ಕನ್ನಡ ಚಾನೆಲ್ ಕನ್ನಡಿಗರ ಮನೆ ಮನಗಳಿಗೆ ತಲುಪಲು ಆರಂಭವಾಗಿದೆ. ಹೊಸದೊಂದು ಸುದ್ದಿಕ್ರಾಂತಿ ಹುಮ್ಮಸ್ಸು ಹೊತ್ತು ತರುತ್ತಿರುವ ಹಾಗೂ ಪ್ರಜಾಪ್ರಭುತ್ವದ ಓರೆಕೋರೆಗಳನ್ನ ನೇರವಾಗಿ ಪ್ರಶ್ನಿಸುವ ಒಂದು ಬಲವಾಗಿ ನಿಂತಿದೆ. ಮುತ್ತುರಾಯನವರ ಸಾರಥ್ಯದಲ್ಲಿ ಓಂ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಹೊಸದಾಗಿ ಚಿಕ್ಕೋಡಿಯಲ್ಲಿ ಪ್ರಾರಂಭಿಸಿದ್ದು, ಈಗ ಒಂದು ಹೊಸ ಸವಾಲಿಗೆ ಕೈ ಹಾಕಿದ್ದಾರೆ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಸದಾ ಇರಲಿ.